ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಅರವತ್ತೊಂಬತ್ತು. ಸೌರಭ್ನನ್ನ ತನ್ನ ಕ್ಯಾಬಿನ್ಗೆ ಕರ್ಕೊಂಡು ಹೋದ ದುಷ್. ನಂತರ ದಿಶಾ ಬಗ್ಗೆ ಹೇಳ್ದ. ದುಷ್ಯಂತ್ನ ಹೆಗಲನ್ನು ಬಳಸಿದ ಸೌರಭ್, ನೋಡ್ ಮಗ, ನೀನು ಇನ್ಮುಂದೆ ಹುಷಾರಾಗಿರು, ಅವಳನ್ನು ನೋಡಿದ್ರೆ ನನಗೆ ಪಾಸಿಟಿವ್ ವೈಬ್ಸ್ ಬರೋದಿಲ್ಲ ಹೇಳ್ದ ಸೌರಭ್. ದುಷ್ಯಂತ್ ಕೂಡ ತನ್ನ ಹೆಂಡತಿ ಧೃತಿ ಆಡಿದ ಮಾತುಗಳನ್ನು ನೆನಪು ಮಾಡಿಕೊಂಡು ಸರಿ ಅಂತ ತಲೆ ಆಡಿಸಿದ್ನೇ ಹೊರತು ಧೃತಿ ಆಡಿದ ಮಾತುಗಳನ್ನು ಸೌರಭ್ ಹತ್ರ ಹೇಳಲಿಲ್ಲ. ಧೃತಿ ತನಗೆ ಕೊಟ್ಟ ಕ್ಯಾಬಿನ್ಗೆ ಬಂದು ಕಾವ್ಯಾಳಿಗೆ ಕ್ಲಾಸ್ ತಗೋತಾ ಇದ್ಲು. ಕಾವ್ಯ ತನ್ನಿಂದ ಆದಷ್ಟು ಸಮಾಧಾನ ಮಾಡಿದ್ಲು ಧೃತಿಗೆ. ಮಧ್ಯಾಹ್ನ ಸಮಯ ಆಗಿದ್ರಿಂದ ದುಷ್ಯಂತ್ ಮತ್ತು ಸೌರಭ್ ಇಬ್ಬರು ಧೃತಿ ಇದ್ದಲ್ಲಿಗೆ ಬಂದು ಊಟಕ್ಕೆ ಹೋಗೋಣ ಅಂತ ಕರೆದಾಗ ತುಂಬ ದಿನಗಳ ನಂತರ ಎಲ್ಲರೂ ಒಟ್ಟಿಗೆ ಸೇರಿದ್ದೀವಿ ಅಂತ ಆಫೀಸ್ಗೆ ಹತ್ತಿರದಲ್ಲೇ ಇದ್ದ ರೆಸ್ಟೋರೆಂಟ್ ಒಂದಕ್ಕೆ ಹೋದರು. ಹರ್ಷ ಚಾರ್ವಿಗೆ ಖುಷಿಯಾಗಿ ಪಲಾವ್ ತಿನ್ನಿಸಿ ತಾನು ತಿಂದ. ಈಗ ಚಾರ್ವಿ ಗಂಟಲಿನ ಪಸೆ ಆರೋ ಸಮಯ ಆಗ್ತಾಯಿತ್ತು. ನನ್ನ ಪಾಸ್ಟ್ ಬಗ್ಗೆ ತಿಳಿದ್ರೆ ಹರ್ಷ ಹೇಗೆ ರಿಯಾಕ್ಟ್ ಮಾಡ್ತಾರೋ ಅಂತ ಗಾಬರಿ ಬಿದ್ದಿದ್ದಳಾದರೂ ಹರ್ಷನನ್ನು ಕಳ್ಕೊಳ್ಳೋ ಊಹೆ ಕೂಡ ಅವಳಿಂದ ಮಾಡೋಕೆ ಆಗಲಿಲ್ಲ. ಅಕಸ್ಮಾತ್ ಹರ್ಷನಿಗೆ ನನ್ನ ನಿಜ ತಿಳಿದ ಮೇಲೂ ನನ್ನ ಪ್ರೀತಿಯನ್ನು ಬೇಡ ಅಂದರೆ ನಾನು ಯಾವುದೇ ಕಾರಣಕ್ಕೂ ಬದುಕೋಕ್ಕಾಗೋದಿಲ್ಲ, ಸಾಯೋದೇ ಮೇಲು. ಹುಟ್ಟಿಸಿದವರಿಗೂ ನಾನು ಬೇಡವಾಗಿದ್ದೀನಿ, ಈಗ ಇವರಿಗೂ ನಾನು ಬೇಡ ಅಂದರೆ ನಾನು ಯಾರಿಗಾಗಿ ಬದುಕಬೇಕು, ಯಾರಿಗಾಗಿ ಜೀವನ ನಡೆಸಬೇಕು ಅಂತ ಸಾಯೋ ತೀರ್ಮಾನ ಮಾಡಿದ್ಲು. ಅದಾಗಲೇ ಹರ್ಷನಿಂದ ದೂರವಾದವರ ಹಾಗೆ ಕಣ್ಣಲ್ಲಿ ನೀರನ್ನು ತುಂಬಿಕೊಂಡಿದ್ಲು ಚಾರ್ವಿ. ಅವಳ ಹೆಗಲ ಮೇಲೆ ಕೈ ಇಟ್ಟ ಸ್ಪರ್ಶಕ್ಕೆ ತಿರುಗಿ ನೋಡ್ದೊಳಗೆ ನಗುತ್ತಾ ನಿಂತಿದ್ದ ಹರ್ಷ ಕಂಡ. ತಕ್ಷಣವೇ ಅಳುತ್ತಾ ಅವನನ್ನು ಗಟ್ಟಿಯಾಗಿ ತಬ್ಬಿದ್ಲು. ಅವಳ ತಲೆಯನ್ನು ಸವರ್ತಾ ಇದ್ದ ಹರ್ಷ, ಏನಾಯಿತು ನನ್ನ ಬಂಗಾರಿಗೆ ಅಂತ ಕೇಳ್ದ. ಹರ್ಷ, ನನ್ನನ್ನು ಯಾವುದೇ ಕಾರಣಕ್ಕೂ ಒಂಟಿ ಮಾಡೋದಿಲ್ಲ ತಾನೇ ಅಂತ ಬಿಕ್ಕಳಿಸುತ್ತಲೇ ಕೇಳಿದ್ಲು. ಅವಳನ್ನು ತಾನು ಕೂಡ ಗಟ್ಟಿಯಾಗಿ ತಬ್ಬಿದ ಹರ್ಷ, ನೋಡಿಯರ್, ನಿನ್ನ ಪಾಸ್ಟ್ ಏನೇ ಇರಲಿ ನನಗೆ ನೀನು ಮಾತ್ರ ಬೇಕು, ಈಗಿರೋ ಚಾರ್ವಿಯೇ ಬೇಕು ಅಂತ ಹೇಳ್ದ. ಅವನ ಮಾತಿಗೆ ಸಮಾಧಾನದ ನಿಟ್ಟುಸಿರು ಬಿಟ್ಟ ಚಾರ್ವಿ ಅವನಿಂದ ಬಿಡಿಸ್ಕೊಂಡು ಅವನಿಗೆ ಬೆನ್ನು ಮಾಡಿ ನಿಂತ್ಲು. ಅವನು ಕೂಡ ಕೈಕಟ್ಟಿ ನಿಂತೋನು ಅವಳ ಮಾತಿಗೆ ಕಿವಿಯಾದ. ತುಂಬ ದಿನಗಳ ನಂತರ ಎಲ್ಲ ಫ್ರೆಂಡ್ಸ್ ಒಟ್ಟಿಗೆ ಸೇರಿದ್ರಿಂದ ಮಾತು ಹರಟೆಗಳ ನಡುವೆ ಊಟ ಸಾಗಿತ್ತು. ಸೌರಭ್ ಧೃತಿ ತನ್ನ ಮೊದಲನೇ ಪ್ರೀತಿ ಅನ್ನೋದನ್ನು ಮರೆತು ಅವಳನ್ನು ಒಳ್ಳೆ ಸ್ನೇಹಿತೆಯಾಗಿ ಸ್ವೀಕರಿಸಿದ್ದ. ಅವನ ಮನಸ್ಸಿನ ಮಾತು ಕೊನೆಗೂ ಅವನ ಹತ್ರನೇ ಉಳಿದಿತ್ತು. ತನ್ನ ಮೊದಲನೇ ಪ್ರೀತಿ ಧೃತಿ ಅಂತ ದುಷ್ಯಂತ್ಗಾಗಲಿ ಅಥವಾ ಧೃತಿಗಾಗಲಿ ತಿಳಿದಿರಲಿಲ್ಲ. ಅವನ ಮೊದಲನೇ ಪ್ರೀತಿ ಧೃತಿ ಅಂತ ಕಾವ್ಯಾಳಿಗೆ ಮಾತ್ರ ತಿಳಿದಿತ್ತು. ಅದನ್ನು ಮೆಟ್ಟಿ ನಿಂತು ತನ್ನ ನಿಜವಾದ ಪ್ರೀತಿಯನ್ನು ಕಂಡುಕೊಂಡಿದ್ದ ಸೌರಭ್. ಅದನ್ನು ನೆನಪು ಮಾಡಿಕೊಂಡೋನ್ಗೆ ಸಣ್ಣಗೆ ಕಣ್ಣಲ್ಲಿ ನೀರು ಜಮೆಯಾಗಿದ್ದನ್ನು ಗಮನಿಸಿದ ಕಾವ್ಯ ತನ್ನ ಗಂಡನ ಕೈಯನ್ನು ಮೆತ್ತಗೆ ಅದುಮಿ ಸಾಂತ್ವನವನ್ನು ಹೇಳಿದ್ಲು.
ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದ ಸೌರಭ್ ಅವಳಿಗೆ ಋಣಿಯಾಗಿದ್ದ. ಸತತವಾಗಿ ಆರು ವರ್ಷಗಳು ತನಗಾಗಿ ಶಬರಿ ಕಾದಂತೆ ಕಾದವಳ ಪ್ರೀತಿಗೆ ನಿಸ್ವಾರ್ಥವಾಗಿ ಶರಣಾಗಿದ್ದ ಸೌರಭ್. ದುಷ್ಯಂತ್ ಮತ್ತು ಧೃತಿ ಒಬ್ಬರಿಗೊಬ್ಬರು ತಿನ್ನಿಸ್ತಾ ಅವರ ಲೋಕದಲ್ಲಿ ಅವರಿಬ್ಬರು ಇದ್ದರೆ, ಸೌರಭ್ ಮತ್ತು ಕಾವ್ಯ ಇಬ್ಬರು ಅವರದೇ ಲೋಕದಲ್ಲಿ ಇದ್ದರು. ಹರ್ಷ, ನಾನು ಈ ಮೊದಲು ತುಂಬ ದುರಹಂಕಾರಿಯಾಗಿ ಬೆಳೆದೋಳು, ನೀವಂದುಕೊಂಡಷ್ಟು ಒಳ್ಳೆಯವಳಲ್ಲ ನಾನು ಅಂತ ಸುಮ್ಮನಾದ್ಲು. ಅವನಿಗೆ ಆ ವಿಷಯ ಮೊದಲೇ ತಿಳಿದಿದ್ರಿಂದ ಮುಂದೆ ಅವಳೇ ಮಾತಾಡಲಿ, ಮಧ್ಯೆ ನಾನು ಮಾತಾಡಬಾರ್ದು ಅಂತ ಸುಮ್ಮನೆ ನಿಂತಿದ್ದ. ನಿಟ್ಟುಸಿರು ದಬ್ಬಿದ ಚಾರ್ವಿ, ನಾನು ರಾಜವಂಶಿ ಗ್ರೂಪ್ ಆಫ್ ಕಂಪನಿಯ ಮಾಲೀಕ ಚಂದ್ರಪಾಲ್ ರಾಜವಂಶಿ ಅವರ ತಂಗಿ ಮಗಳು, ನನ್ನ ಅಮ್ಮ ರತ್ನಮಾಲ ಅಂತ ಶುರು ಮಾಡಿದ ಚಾರ್ವಿ ಈ ಹಿಂದೆ ರೀಮಾಗೆ ತನ್ನ ಬಗ್ಗೆ ಹೇಳಿದ ಅಷ್ಟೂ ಮಾತನ್ನ ಹೇಳೋಕೆ ಶುರು ಮಾಡಿದ್ಲು. ನನ್ನಮ್ಮ ನಾನು ಚಿಕ್ಕಂದಿನಿಂದಲೂ ರಾಜವಂಶಿ ಬಂಗಲೆಯ ಸೊಸೆ, ದುಷ್ಯಂತ್ನ ಹೆಂಡತಿ ಆಗೋಳು, ಈ ಆಸ್ತಿಗೆಲ್ಲ ನೀನೇ ಯಜಮಾನಿ ಅಂತ ತಲೆಯಲ್ಲಿ ತುಂಬಿದ್ರು. ನಾನು ಕೂಡ ಅದನ್ನೇ ನಂಬ್ಕೊಂಡು ಬಂದೆ. ಆದರೆ ದುಷ್ಯಂತ್ಗೆ ಮದುವೆ ಸಮಯದಲ್ಲಿ ನನ್ನ ಜಾತಕ ತೋರಿಸಿದಾಗ ಅವನಿಗೆ ಮೃತ್ಯು ಕಂಟಕ ಇರೋ ವಿಷಯ ತಿಳಿದು ನನ್ನನ್ನು ಮದುವೆ ಆಗೋಕೆ ಅವರ ಅಪ್ಪ ಅಮ್ಮ ನಿರಾಕರಿಸಿಬಿಟ್ರು. ನನ್ನಮ್ಮ ಕಟ್ಟಿದ ಆಸೆಯ ಸೌಧ ಛಿದ್ರ ಆಗಿತ್ತು. ನನಗೂ ಕೂಡ ಹಾಗೆ ಆಗಿತ್ತು. ದುಷ್ಯಂತ್ ಮೇಲೆ ಪ್ರೀತಿ ಇರಲಿಲ್ಲ. ಒಂಥರ ಅವನನ್ನು ಪಡಿಲೇಬೇಕು, ಆ ಮನೆಗೆ ಆ ಆಸ್ತಿಗೆ ನಾನೇ ಯಜಮಾನಿ ಆಗಬೇಕು ಅನ್ನೋ ಹಠ ಬಂದಿತ್ತು. ನನ್ನಮ್ಮ ಒಂದು ಪ್ಲ್ಯಾನ್ ಮಾಡಿ ನಮ್ಮಿಬ್ಬರಿಗೆ ಮಡಿಕೇರಿಗೆ ಕಳಿಸಿದ್ರು. ನಂತರ ಅಲ್ಲಿ ಅವನಿಗೆ ಊಟದಲ್ಲಿ ಮತ್ತು ಬರೋ ಪೌಡರ್ ಮಿಕ್ಸ್ ಮಾಡಿ ನನ್ನ ಮತ್ತು ಅವನ ನಡುವೆ ಎಲ್ಲ ಮುಗಿದು ಹೋಗಿದೆ ಅನ್ನೋ ಥರ ಬಿಂಬಿಸಿ ಅವನು ನನ್ನನ್ನು ಮದುವೆಯಾಗೋ ಹಾಗೆ ಒಪ್ಪಿಸ್ದೆ. ಅವನೇನು ಮಾತಾಡಿದ್ನೋ ನನಗೂ ತಿಳಿದಿಲ್ಲ. ಕೊನೆಗೆ ಚಂದ್ರಪಾಲ್ ಮಾವ ನನ್ನನ್ನು ಅವರ ಮನೆ ಸೊಸೆಯಾಗಿ ಮಾಡ್ಕೊಳ್ಳೋಕೆ ಒಪ್ಪಿದ್ರು. ಮದುವೆ ದಿನ ಚಂದ್ರಪಾಲ್ ಮಾವನಿಗೆ ಹಾರ್ಟ್ ಅಟ್ಯಾಕ್ ಆಗಿ ಮದುವೆ ಕ್ಯಾನ್ಸಲ್ ಆಯಿತು. ಆದರೆ ಕಾರಣ ಅದೊಂದೇ ಆಗಿರಲಿಲ್ಲ. ಮಡಿಕೇರಿಯಲ್ಲಿ ನನ್ನ ಮತ್ತು ದುಷ್ಯಂತ್ ನಡುವೆ ಏನೂ ನಡೆದೇ ಇಲ್ಲ ಅನ್ನೋ ಸತ್ಯ ಅವನಿಗೆ ತಿಳಿದಿತ್ತು. ಚಂದ್ರಪಾಲ್ ಮಾವನಿಗೆ ಮತ್ತು ಗುಣಶೀಲ ಅತ್ತೆಗೆ ಈ ಪ್ಲ್ಯಾನ್ ಮಾಡಿದ್ದು ನನ್ನಮ್ಮ ಅಂತ ತಿಳಿದು ನನ್ನಮ್ಮ ಮತ್ತು ನನ್ನನ್ನು ಮನೆಯಿಂದ ಹೊರಗಡೆ ಹಾಕಿದ್ದು ಅಲ್ಲದೆ ಅವರ ಕಂಪನಿಯಲ್ಲಿದ್ದ ನಮ್ಮ ಶೇರ್ಸ್ ಕೂಡ ವಾಪಸ್ ಪಡ್ಕೊಂಡು ನಮ್ಮನ್ನು ಮನೆಯಿಂದ ಹೊರಗಡೆ ಹಾಕಿದ್ರು. ಅಷ್ಟಾದರೂ ನನಗೆ ಅವನ ಮೇಲಿನ ವ್ಯಾಮೋಹ ಕಡಿಮೆ ಆಗಿರಲಿಲ್ಲ. ಅವನ ಆಸ್ತಿಯನ್ನು ಹೇಗಾದರೂ ಮಾಡಿ ಪಡ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿದ್ರು ಅಮ್ಮ. ಫಾರಿನ್ನಲ್ಲಿ ಕೂತ ನನ್ನಪ್ಪ ಕೂಡ ಏನಾದರೂ ಮಾಡಿ ದುಡ್ಡನ್ನು ತಗೊಂಡು ಇಲ್ಲಿಗೆ ಬನ್ನಿ ಅಂತ ತುಂಬ ಫೋರ್ಸ್ ಮಾಡ್ತಾಯಿದ್ರು. ಆದರೆ ಅದು ಅಷ್ಟು ಸುಲಭದ ಮಾತಾಗಿರಲಿಲ್ಲ.
ಏನು ಮಾಡಬೇಕು, ದುಷ್ಯಂತ್ನನ್ನು ಹೇಗೆ ಒಲಿಸ್ಕೋಬೇಕು ಅಂತ ಯೋಚಿಸ್ತಾ ಇರೋ ಅಷ್ಟರಲ್ಲೇನೆ ಧೃತಿ ಅವನ ಹೆಂಡತಿ ಆಗಿದ್ಲು. ಅದು ಎಲ್ಲೆಡೆ ಹಬ್ಬಿತ್ತು. ಈಗ ನಮ್ಮ ಕೆಲಸ ಅಷ್ಟು ಸುಲಭವಾಗಿ ಆಗೋದಿಲ್ಲ ಅಂತ ಅಮ್ಮ ಡ್ಯಾಡ್ ಹತ್ರ ಹೋದರು. ಹೋಗೋವಾಗ ನನ್ನ ಹತ್ರ ಅಪ್ಪ ಅಮ್ಮ ಇಬ್ಬರು ನನ್ನ ಕೈ ಬಿಟ್ಟಿದ್ದಾರೆ, ಈಗ ನೀವೇ ದಿಕ್ಕು ಅಂತ ಅವರ ಕಂಪನಿಗೆ ಕೆಲಸಕ್ಕೆ ಜಾಯ್ನ್ ಆಗು, ಅವರ ಮನೆಯನ್ನು ಹೊಕ್ಕು, ಆ ಮನೆ ಕೆಲಸದ ಧೃತಿಯನ್ನು ಮತ್ತು ದುಷ್ಯಂತ್ನನ್ನು ದೂರ ಮಾಡಿ ನೀನು ಆ ಸ್ಥಾನಕ್ಕೆ ಬಂದರೆ ಮಾತ್ರನೇ ನೀನು ನನ್ನ ಮಗಳು ಅಂತ ಹೇಳಿ ಹೋಗಿದ್ರು. ಇಷ್ಟಾದ ನಂತರ ನನಗೂ ದುಷ್ಯಂತ್ ಮೇಲೆ ಕೋಪ ಬಂದಿತ್ತು. ಹೇಗಾದರೂ ಅವನನ್ನು ದೂರ ಮಾಡಬೇಕು ಅಂತ ಹೊಂಚು ಹಾಕ್ತಾ ಇದ್ದೆ. ಆಗಲೇ ನಾನಿದ್ದ ಅಪಾರ್ಟ್ಮೆಂಟ್ ಅವರು ಬಾಡಿಗೆ ಕಟ್ಟಿಲ್ಲ ಅಂತ ನನ್ನನ್ನು ಹೊರಗಡೆ ಹಾಕಿದ್ರು. ನನ್ನ ಅಮ್ಮನಿಗೆ ಕಾಲ್ ಮಾಡ್ದೆ ಕೇಳಿದಾಗ ಅವರು ಅದನ್ನು ಸ್ವಲ್ಪ ದಿನಕ್ಕೆ ಮಾತ್ರನೇ ನಾನು ಪಡೆದಿದ್ದು, ಈಗ ನೀನು ನಿನ್ನ ಮಾವನ ಮನೆಗೆ ಹೋಗು ಅಂತ ಮುಲಾಜಿಲ್ದೆ ಹೇಳಿದ್ರು. ನನಗೆ ಅದೇಕೋ ಚಂದ್ರಪಾಲ್ ಮಾವನ ಮುಂದೆ ಹೋಗೋಕೆ ಮನಸ್ಸು ಬರಲಿಲ್ಲ. ನನ್ನ ಬಳಿ ಇದ್ದ ಸ್ವಲ್ಪ ದುಡ್ಡಲ್ಲೇ ಯಾವುದೋ ಒಂದು ಪಿ ಜಿ ಸೇರಿಕೊಂಡೆ. ಅಲ್ಲೂ ಕೂತು ದುಷ್ಯಂತ್ ಮನೆಗೆ ಹೋಗೋದರ ಬಗ್ಗೆ ಯೋಚನೆ ಮಾಡ್ತಾ ತಿಂಗಳುಗಳೇ ಕಳೆದೆ. ದುಡ್ಡಿರಲಿಲ್ಲ ಅಂತ ಅಮ್ಮನಿಗೆ ಕಾಲ್ ಮಾಡಿ ಹಣ ಕೇಳಿದಾಗ, ನಾನು ಹೇಳಿದ ಒಂದು ಕೆಲಸನೂ ನೀನು ಮಾಡಿಲ್ಲ, ನೀನು ನನ್ನ ಮಕ್ಕಳೇ ಅಲ್ಲ, ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ, ಇನ್ಮುಂದೆ ಕಾಲ್ ಮಾಡಬೇಡ ಅಂತ ಕಾಲ್ ಕಟ್ ಮಾಡಿ ನನ್ನನ್ನು ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರು. ಆಗ ನನಗೆ ನೆನಪಾಗಿದ್ದೆ ಚಂದ್ರಪಾಲ್ ಮಾವ. ಈಗಲಾದರೂ ಅವ್ರ ಮನೆಗೆ ಹೋಗೋಣ, ಕೆಲಸಕ್ಕೆ ಸಹಾಯ ಕೇಳೋಣ ಅಂತ ಅವರನ್ನು ಭೇಟಿ ಮಾಡಿದೆ. ಅವರೇ ಈ ಕಂಪನಿಯನ್ನು ರೆಫರ್ ಮಾಡಿದ್ದು. ಮಹದೇವ್ ಪಾಟೀಲ್ ಸರ್ ನನಗೆ ಕೆಲಸ ಕೊಟ್ಟಿದ್ದು, ನೀವು ನನಗೆ ಕೆಲಸ ಕಲಿಸಿದ್ದು ಅಂತ ಸುದೀರ್ಘವಾಗಿ ತನ್ನ ಗತದ ಬಗ್ಗೆ ಹೇಳ್ದೋಳು ನಿಟ್ಟುಸಿರು ಬಿಟ್ಟು, ಆದರೆ ಆಗಿದ್ದ ಚಾರ್ವಿ ಯಾವತ್ತೋ ಸತ್ತು ಹೋದ್ಲು ಹರ್ಷ, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಪ್ರೀತಿಯನ್ನು ಕಂಡ ನನಗೆ ನಿಜವಾದ ಪ್ರೀತಿ ಅಂದರೆ ಏನು ಅನ್ನೋದು ಅರ್ಥ ಆಗಿದ್ದು. ಪ್ಲೀಸ್ ಹರ್ಷ, ನನ್ನನ್ನು ದೂರ ಮಾಡಬೇಡಿ, ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನನ್ನಲ್ಲಿಲ್ಲ. ನೀವೇನಾದರೂ ನನ್ನ ಕೈ ಬಿಟ್ಟರೆ ಬದುಕಬೇಕು ಅಂತ ನನಗಿದ್ದ ಒಂದೇ ಒಂದು ಆಸೆಯು ಹೊರಟು ಹೋಗುತ್ತೆ ಅಂತ ಕಣ್ಣು ತುಂಬಿ ಹೇಳುತ್ತಾ ಹರ್ಷನತ್ತ ತಿರುಗಿದಾಗ ತನ್ನೆರಡೂ ಕೈಗಳನ್ನು ಅಗಲಿಸಿ ಅವಳನ್ನು ತಬ್ಬುವಂತೆ ನಿಂತಿದ್ದ. ಅವನನ್ನು ಹಾಗೆ ಕಂಡಿದ್ದೆ ಓಡಿ ಬಂದು ಗಟ್ಟಿಯಾಗಿ ಹರ್ಷನನ್ನು ತಬ್ಬಿದ್ಲು. ಇನ್ನು ಅವಳಿಗೆ ಬಿಕ್ಕಳಿಕೆ ನಿಂತಿರಲಿಲ್ಲ. ಅವಳ ಬೆನ್ನನ್ನು ಸವರ್ತಾ ಸಮಾಧಾನ ಮಾಡ್ತಾ ಇದ್ನೇ ಹೊರತು ಅವನು ಒಂದೂ ಮಾತಾಡಲಿಲ್ಲ. ತಂದೆ ತಾಯಿ ಒಳ್ಳೆ ಸಂಸ್ಕಾರ ಕಲಿಸ್ಲಿಲ್ಲ ಅಂದರೆ ಹೆಣ್ಣು ಮಕ್ಕಳ ಜೀವನವೇ ಸರ್ವನಾಶ ಆಗುತ್ತೆ ಅನ್ನೋದಕ್ಕೆ ಚಾರ್ವಿಯೇ ಉದಾಹರಣೆಯಾಗಿದ್ಲು. ಅವಳ ಅದೃಷ್ಟ ಚೆನ್ನಾಗಿತ್ತು. ಹರ್ಷನಂತಹ ಹುಡುಗನ ಕೈಗೆ ಸಿಕ್ಕಿ ಅವಳ ಬಾಳು ಹಸನಾಗೋ ದಾರಿ ಕಂಡಿತು. ಬೇರೆಯವರಾಗಿದ್ರೆ ಅವಳನ್ನು ಟಿಶ್ಯೂ ರೀತಿ ಬಳಸ್ಕೊಂಡು ಎಸೆದು ಹೋಗ್ತಾ ಇದ್ರು. ಕಥೆ ಹೇಗಿದೆ ಮರಿದೆ ಕಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.